ಹೌದಾ? ನಾನು ನಿಮಗೆ ಫೋನ್ ಹಚ್ಚಿದೆ, ಟೈಮಿಂಗ್ ಎತ್ತ ಸತ್ತಲ್ಲ.
ಜೈ ಭವಾನಿ, ಜೈ ಭವಾನಿ, ಜೈ ಶಿವಾಜಿ, ಜೈ ಭವಾನಿ, ಜೈ ಶಿವಾಜಿ, ಜೈ ಶಿವಾಜಿ, ಜೈ ಭವಾನಿ, ಜೈ ಶಿವಾಜಿ, ಜೈ ಭವಾನಿ, ಜೈ ಶಿವಾಜಿ, ಜೈ ಭವಾನಿ, ಜೈ ಶಿವಾಜಿ, ಜೈ ಭವಾನಿ, ಜೈ ಭವಾನಿ, ಜೈ ಶಿವಾಜಿ, ಜೈ ಭವಾನಿ, ಜೈ ಶಿವಾಜಿ. बोलो भारत माता की, बोलो भारत माता की।
ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡ್ತಿರುವ ಬಾಂಗ್ಲಾದೇಶಿ ಸರ್ಕಾರಕ್ಕೆ, ದೇವಾಲಯಗಳನ್ನು ಕೆಡವುತ್ತಿರುವ ಬಾಂಗ್ಲಾದೇಶಿ ಸರ್ಕಾರಕ್ಕೆ, ಬೋಲೋ ಭಾರತ್ ಮಾತಾ ಕಿ. ಕೊಪ್ಪಳ ಹಿಂದೂ ಜಿಲ್ಲಾ ಹೋರಾಟಕ್ಕೆ, ಸಮಸ್ತ ಜಿಲ್ಲಾ ಹಿಂದೂ ಹೋರಾಟಕ್ಕೆ. ಹಲೋ,
ಪಟ್ಟವನ್ನು ಕಟ್ಟಿರುವಂತ ಅವತ್ತಿನ ಇಸ್ಕಾನಿನ ಮಠಾಧೀಶರಿಗೆ ಭಯೋತ್ಪಾದಕರು ಅನ್ನುವಂಥದ್ದನ್ನ ತಕ್ಷಣಕ್ಕೆ ಬಾಂಗ್ಲಾ ಸರ್ಕಾರ ತೆಗೆದುಹಾಕಬೇಕು. ಅದರ ಜೊತೆಗೆ ಪ್ರಜಾಪ್ರಭುತ್ವದ ಒಂದು ವ್ಯವಸ್ಥೆಯ ಜೊತೆಗೆ ನಿರಂತರವಾಗಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಅಲ್ಲಿ ಬದುಕಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು. ನಮ್ಮ ಹಿರಿಯರಾದಂತ
ಈ ಮನವಿ ಪತ್ರವನ್ನು ಮತ್ತು ಇತರ ಧಾರ್ಮಿಕ ಅಲ್ಪಸಂಖ್ಯಾತರ ಮೇಲೆ ನಡೆಯುತ್ತಿರುವ ದೌರ್ಜನ್ಯಗಳು, ಉಗ್ರಗಾಮಿತನ ಹೆಚ್ಚು ಖಂಡನೀಯ. ದಾಳಿಗಳು, ಹತ್ಯೆಗಳು, ಲೂಟಿ, ಬೆಂಕಿ ಮತ್ತು ಅಮಾನವೀಯ ಮಹಿಳೆಯರಿಗೆ ಕಿರುಕುಳವನ್ನು ಬಲವಾಗಿ ಖಂಡಿಸುತ್ತೇವೆ. ಇದು ಅತ್ಯಂತ ಕಳವಳಕಾರಿ ವಿಷಯವಾಗಿದೆ. ಬಾಂಗ್ಲಾದೇಶದ ಪ್ರಸ್ತುತ ಸರ್ಕಾರವು ಇದರ ವಿರುದ್ಧ ಸೂಕ್ತ ಕ್ರಮಗಳನ್ನು ತೆಗೆದುಕೊಳ್ಳುವ ಬದಲು ಕಾನೂನು ಉಲ್ಲಂಘಿಸುವವರು.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.